Karnataka ಉದ್ಯೋಗ ಮಾಹಿತಿಯಲ್ಲಿ ಇಲ್ಲೊಂದು ಶ್ರಿ ದಾನಮ್ಮ ದೇವಿ ದೇವಸ್ಥಾನ ಟ್ರಸ್ಟ್ ಗುಡ್ಡಾಪುರದಲ್ಲಿ ಇಲ್ಲೊಂದು ನೇಮಕಾತಿ ನಡೀತಾ ಇದೆ. ಇದು ತಾಲೂಕು ಜತ್, ಡಿಸ್ಟಿಕ್ ಸಾಂಗ್ಲಿ, ಇದು ಸ್ಟೇಟ್ ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥ ಒಂದು ಒಂದು ಸಂಸ್ಥೆಯಾಗಿದೆ. ಈ ಸಂಸ್ಥೆಯಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ಕೂಡ ಇವರು ನೇಮಕ ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಅವರ ಇಮೇಲ್ ಅಡ್ರೆಸ್ ಕೂಡ ಅವರು ನಮಗೆ ನೀಡ್ತಾ ಇದ್ದಾರೆ. ಜೊತೆಗೆ ಎರಡು ಕಾಂಟ್ಯಾಕ್ಟ್ ನಂಬರ್ ಕೂಡ ಅವರು ನಮಗೆ ಇಲ್ಲಿ ನೀಡ್ತಾ ಇದ್ದಾರೆ. ಅಂದರೆ ಕೆಲವೊಂದಿಷ್ಟು ಹುದ್ದೆಗಳನ್ನು ಇವರು ನೇಮಕಾತಿಯನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅವರ ದಾನಮ್ಮ ದೇವಿ ದೇವಸ್ಥಾನ trust recruit candidate for the following post. Interested deserving candidate shall submit their application within twenty one days. Our office. Application form will be available <coughs> at our office. ಅಂದರೆ ಈ ದಾನಮ್ಮ ದೇವಿ ಟ್ರಸ್ಟ್ನಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ನೇಮಕಾತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಆಸಕ್ತಿ ಉಳ್ಳ ಅಭ್ಯರ್ಥಿಗಳು ಮತ್ತು ಅನುಭವ ಹೊಂದಿದಂಥ ಅಭ್ಯರ್ಥಿಗಳು ಮತ್ತು ಅರ್ಹತೆ ಹೊಂದಿದಂಥ ಅಭ್ಯರ್ಥಿಗಳು ಇವರ ಒಂದು ಆಫೀಸ್ಗೆ ಹೋಗಿ, ಅಲ್ಲಿ ಒಂದು ಫಾರ್ಮ್ ಇದೆ. ಆ ಫಾರ್ಮ್ ತೆಗೆದುಕೊಂಡು ನೀವು ಅದನ್ನು ನೀವು ತುಂಬಿ, ನಿಮ್ಮ ಎಲ್ಲ ಶೈಕ್ಷಣಿಕ ದಾಖಲೆಗಳನ್ನು ನೀವು ತುಂಬಿ ಸಬ್ ಅವರಿಗೆ ನೀವು ಸಲ್ಲಿಸಬೇಕು. ಈ ಪತ್ರಿಕಾ ಪ್ರಕಟಣೆಯಾದ ಇಪ್ಪತ್ತೊಂದು ದಿನಗಳ ಒಳಗಾಗಿ ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನಾವು ಹುದ್ದೆಗಳನ್ನು ನಾವೀಗ ನೋಡೋಣ. ಇಲ್ಲಿ ಶಿಕ್ಷಕ ಮತ್ತು ಶಿಕ್ಷಕೇತರ ಹುದ್ದೆಗಳು ಕೂಡ ಇಲ್ಲಿ ಅವರು ನಮಗೆ ನೀಡ್ತಾ ಇದ್ದಾರೆ. ಇಲ್ಲಿ ನಂಬರ್ ಆಫ್ ಒನ್ ಸೆಕ್ರೆಟರಿ ಹುದ್ದೆ. ಇಲ್ಲಿ ಅದಕ್ಕೆ ವಿದ್ಯಾರ್ಹತೆ ಏನು ಬೇಕಂದರೆ ಎಮ್ ಕಾಮ್ ಅಥವಾ ಎಮ್ ಬಿ ಎ ಅಥವಾ ಕಂಪ್ಯೂಟರ್ ನಾಲೆಜ್ ಹೊಂದಿದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಇಲ್ಲಿ ಒಂದು ಹುದ್ದೆ ಇದೆ. ಐದು ವರ್ಷದ ಅನುಭವ ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ ಮತ್ತೊಂದು ಹುದ್ದೆಯಾದ ಮ್ಯಾನೇಜರ್, ಭಕ್ತಿ ನಿವಾಸದಲ್ಲಿ ಈ ಮ್ಯಾನೇಜರ್ ಕ ಹುದ್ದೆಗೆ ಇವರು ತೆಗೆದುಕೊಳ್ತಾ ಇದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಗ್ರ್ಯಾಜುಯೇಟ್, ಕಂಪ್ಯೂಟರ್ ನಾಲೆಜ್ ಹೊಂದಿರಬೇಕು. ಜೊತೆಗೆ ಮರಾಠಿ, ಇಂಗ್ಲೀಷ್, ಕನ್ನಡ ಟೈಪಿಂಗ್ ಅವರಿಗೆ ಬರುವಂಥದ್ದು ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದು. ಇದು ಕೂಡ ಇಲ್ಲಿ ಒಂದು ಹುದ್ದೆ ಕಂಡುಬರುತ್ತದೆ. ಇದಕ್ಕೂ ಕೂಡ ನೀವು ಐದು ವರ್ಷದ ಅನುಭವ ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ ಸಿವಿಲ್ ಮ್ಯಾನೇಜರ್ ಹುದ್ದೆಗೆ ಕೂಡ ಇಲ್ಲಿ ಆಹ್ವಾನಿಸಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ ಏನು ಏನೆಂದರೆ ಬಿ ಇ ಅಥವಾ ಡಿಪ್ಲೊಮೊ ಇನ್ ಸಿವಿಲಲ್ಲಿ ನೀವು ಅಧ್ಯಯನ ಮಾಡಿರಬೇಕು. ಇದು ಕೂಡ ಒಂದು ಹುದ್ದೆ. ಇದಕ್ಕೂ ಕೂಡ ಐದು ವರ್ಷದ ಅನುಭವ ಅವರು ಕೇಳ್ತಾ ಇದ್ದಾರೆ. ನಂತರ ಇಲ್ಲಿ ಕಂಪ್ಯೂಟರ್ ಮತ್ತು ಕ್ಲರ್ಕ್ ಹುದ್ದೆಗಳಿಗೆ ಕೂಡ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಇದಕ್ಕೆ ವಿದ್ಯಾರ್ಹತೆ ಗ್ರ್ಯಾಜುಯೇಟ್ ಅಥವಾ ಕಂಪ್ಯೂಟರ್ ನಾಲೆಡ್ಜ್, ಜೊತೆಗೆ ಮರಾಠಿ, ಇಂಗ್ಲೀಷ್, ಕನ್ನಡ ಟೈಪಿಂಗ್ ಹೊಂದಿದವರು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಟ್ಟು ಹತ್ತು ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಎರಡರಿಂದ ಮೂರು ವರ್ಷದ ಅನುಭವ ಕೂಡ ಇವರು ಇಲ್ಲಿ ಕೇಳ್ತಾ ಇದ್ದಾರೆ. ನಂತರ ಇಲ್ಲಿ ಮೇಂಟೆನೆನ್ಸ್ ಹುದ್ದೆ ಕೂಡ ಇವರು ಅರ್ಜಿಯನ್ನು ಆಹ್ವಾನಿಸುತ್ತಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ I T I electrician ಜೊತೆಗೆ ಪ್ಲಂಬಿಂಗ್ ನಾಲೆಡ್ಜ್ ಹೊಂದಿದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬಹುದು. ಇದು ಕೂಡ ಒಂದು ಹುದ್ದೆ. ಇದಕ್ಕೂ ಕೂಡ ನೀವು ಎರಡರಿಂದ ಮೂರು ವರ್ಷದ ಅನುಭವ ಕೂಡ ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ನಂತರ ಇಲ್ಲಿ ಪ್ಯೂನ್ ಹುದ್ದೆಯು ಕೂಡ ಇವರು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಎಸ್ ಎಲ್ ಸಿ ನೀವು ಇಲ್ಲಿ ವಿದ್ಯಾರ್ಹತೆ ಮಾಡಿರಬೇಕಾಗುತ್ತದೆ. ಒಟ್ಟು ಆರು ಹುದ್ದೆಗಳು. ಇಲ್ಲಿ ಅನುಭವ ಇಲ್ಲದಂಥ ಅಭ್ಯರ್ಥಿಗಳು ಕೂಡ ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. <clears throat> ನಂತರ ಇಲ್ಲಿ ಅದೇ ರೀತಿಯಾಗಿ ಇಲ್ಲಿ ಸ್ಕೂಲ್ ಸೆಕ್ಷನಲ್ಲಿ ಕೂಡ ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳಿಗೆ ನೇಮಕಾತಿಯನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಹೆಡ್ ಮಾಸ್ಟರ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗುತ್ತಿದೆ. ಹೆಡ್ ಮಾಸ್ಟರ್ ಹುದ್ದೆಗೆ ನೀವು ಇಲ್ಲಿ ಎಮ್ ಎ ಬಿ ಎಡ್ ಇಲ್ಲ ಅಂದರೆ B S C B Ed ಮಾಡಿದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಇಲ್ಲಿ ಒಂದು ಹುದ್ದೆಯಾಗಿದೆ, ಐದು ವರ್ಷದ ಅನುಭವ ಇಲ್ಲಿ ಅವರಿಗೆ ಹೊಂದಿರಬೇಕಾಗುತ್ತದೆ. ನಂತರದ ಇಲ್ಲಿ ಅಸಿಸ್ಟೆಂಟ್ ಟೀಚರ್ ಹುದ್ದೆಗೆ ಕೂಡ ಇವರು ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಈ ಹುದ್ದೆಗೆ ವಿದ್ಯಾರ್ಥಿ B S C B Ed ಆಗಿರಬೇಕು. ಜೊತೆಗೆ ಇದು ಕೂಡ ಒಂದು ಹುದ್ದೆ, ಅನುಭವ ಎರಡು ವರ್ಷದ ಅನುಭವ ಕೂಡ ಅವರಿಗೆ ಇಲ್ಲಿ ಇರಬೇಕಾಗುತ್ತದೆ. ನಂತರ ಇಲ್ಲಿ number of three competitive exam class teacher ಕೂಡ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸುತ್ತಿದ್ದಾರೆ. ಅವರು ಕೂಡ ಇಲ್ಲಿ B S C B Ed ವಿದ್ಯಾರ್ಥಿ ಹೊಂದಿರಬೇಕು. ಜೊತೆಗೆ ಇದು ಒಂದು ಹುದ್ದೆಯಾಗಿದೆ. ಇಲ್ಲಿ ಕೂಡ ಮೂರು ವರ್ಷದ ಅನುಭವ ಅವಶ್ಯಕತೆವಾಗಿ ಇಲ್ಲಿ ಕಂಡುಬರುತ್ತದೆ. <clears throat> ನೀವು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದರೆ ಇಲ್ಲಿ ಒಂದು ಇದು ಇದೆ, ಅಂದರೆ ವಿಜುಗೌಡ ಎಸ್ ಪಾಟೀಲ್, ಪ್ರೆಸಿಡೆಂಟ್, ಶ್ರೀ ದಾನಮ್ಮ ದೇವಿ ದೇವಸ್ಥಾನ ಟ್ರಸ್ಟ್, ಗುಡ್ಡಾಪುರ ಅವರ ಮೊಬೈಲ್ ನಂಬರ್ ಕೂಡ ಇದೆ. ಈ ವಿಳಾಸಕ್ಕೆ ನಿಮ್ಮ ಎಲ್ಲ ಶೈಕ್ಷಣಿಕ ವೈಯಕ್ತಿಕ ದಾಖಲಾತಿಗಳನ್ನು ನೀವು ಈ ಪತ್ರಿಕಾ ಪ್ರಕಟಣೆಯಾದ ಇಪ್ಪತ್ತೊಂದು ದಿನಗಳ ಒಳಗಾಗಿ ನೀವು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಕೂಡ ಇಲ್ಲಿ ನೀವು ಅವರ ಫೋನ್ ನಂಬರ್ ಕೂಡ ಇಲ್ಲಿ ನೀಡಲಾಗಿದೆ, ಅದನ್ನು ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. ಧನ್ಯವಾದಗಳು.
ಪತ್ರಿಕೆಯಲ್ಲಿ ಮತ್ತೊಂದು ನೇಮಕಾತಿಯಲ್ಲಿ ನಾವಿಲ್ಲಿ ನೋಡೋಣ. ವಿಜಯವಾಣಿಯಲ್ಲಿ ಈ ಬೆಳಗಿನ ಮುಂಜಾನೆಯಲ್ಲಿ ಒಂದು ನೇಮಕಾತಿಯನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಇದು ಎಲ್ಲಿ ಅಂದರೆ ಕೃಷಿ ವಿದ್ಯಾಲಯ ಧಾರವಾಡದಲ್ಲಿ ನೇಮಕಾತಿ ಕಂಡುಬರುತ್ತದೆ. ಇದು ಇಲ್ಲಿ ಸಂದರ್ಶನ ಜನವರಿ ಮೂವತ್ತೊಂದು ಮತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಇಲ್ಲಿ ಒಂದು ಹುದ್ದೆಗೆ ಇಲ್ಲಿ ಸಂದರ್ಶನ ಕೂಡ ಅವರು ನೀಡ್ತಾ ಇದ್ದಾರೆ ಜನವರಿ ಮೂವತ್ತೊಂದರಂದು. ಇಲ್ಲಿ ಕೃಷಿ ಮಹಾವಿದ್ಯಾಲಯ ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ಜೂನಿಯರ್ ರಿಸರ್ಚ್ ಹುದ್ದೆಗೆ ಇಲ್ಲಿ ನೇಮಕಾತಿ ಮಾಡ್ತಾ ಇದ್ದಾರೆ. ಜೂನಿಯರ್ ರಿಸರ್ಚ್ ಫೆಲೋ ಹುದ್ದೆಗಾಗಿ ನೇಮಕಾತಿ ಮಾಡಿಕೊಂಡಿದ್ದಾರೆ. ಇಲ್ಲಿ ವಿದ್ಯಾರ್ಥಿ ಎಮ್ ಎಸ್ ಸಿ ಅಗ್ರಿ ಆಗಿರಬೇಕು. ಜೊತೆಗೆ ಇಲ್ಲಿ ಮೊಲೆಕ್ಯುಲರ್ ಬಯಾಲಜಿನಲ್ಲಿ and biotechnology and genetic and plant ಬ್ರೀಡಿಂಗ್ನಲ್ಲಿ ನೀವು ಅಭ್ಯರ್ಥಿಗಳಿಂದ ಈ ಹುದ್ದೆಗೆ ಅರ್ಜಿಯನ್ನು ಕೂಡ ಇವರು ಆಹ್ವಾನಿಸುತ್ತಿದ್ದಾರೆ. ಆಸಕ್ತರು ಅರ್ಜಿ ನಮೂನೆ ಎರಡು ಪ್ರತಿಗಳೊಂದಿಗೆ ಡಿ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಡೀನ್ ಆದ ಕೃಷಿ ಅವರ ಕಚೇರಿ, ಮಹಾವಿದ್ಯಾಲಯ ಧಾರವಾಡದಲ್ಲಿ ಸಂದರ್ಶನಕ್ಕೆ ನೀವು ಇಲ್ಲಿ ಹಾಜರಾಗಬೇಕಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ವಿಶ್ವವಿದ್ಯಾಲಯ ಜಾಲತಾಣ ಆದ ಇಲ್ಲಿ W W W U A U A S D dot edu ಡಾಟ್ಗೆ ನೀವು ಭೇಟಿ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಇಲ್ಲಿ ಪಡೆಯಬಹುದು.
ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.